ಮಚ್ಚು ಹಿಡಿದು ರೀಲ್ಸ್ ಮಾಡಿದ ವಿನಯ್ ಹಾಗೂ ರಜತ್ಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಿದೆ. ಮೂರು ದಿನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದ್ದು, ಮದ್ದಾನಿಗಳಂತಿದ್ದವರು ವಿಲ ವಿಲ ಅಂತಿದ್ದಾರೆ.
ಗ್ರಹಚಾರ ಕೆಟ್ಟಾಗ ಹಗ್ಗವೂ ಹಾವಾಗುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ. ಶೋ ಆಫ್ಗೆ ಅಂತ ಮಾಡಿದ್ದ ಒಂದೇ ಒಂದು ರೀಲ್ಸ್ ಕಂಟಕವಾಗಿ ಕಾಡುವುದಕ್ಕೆ ಶುರುವಾಗಿದೆ. ಮಚ್ಚು ಹಿಡ್ಕೊಂಡು ಬಿಲ್ಡಪ್ ಕೊಟ್ಟವರು ಪೊಲೀಸರ ಕೈಯಲ್ಲಿ ಸಿಕ್ಕಿ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ನಿನ್ನೆ ರಾತ್ರಿ ಇಡೀ ಪರಪ್ಪನ ಅಗ್ರಹಾರ ಜೈಲಲ್ಲಿ ಕಳೆದು ಬಂದ ವಿನಯ್ ಮತ್ತು rajath ಮತ್ತೆ ಪೊಲೀಸ್ ಕಸ್ಟಡಿ ಪಾಲಾಗಿದ್ದಾರೆ. ಜಾಮೀನು ಸಿಗುತ್ತಾ ಅಂತ ಕಣ್ಣರಳಿಸಿ ಕಾಯ್ತಿದ್ದವರಿಗೆ ಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ. ಮೂರು ದಿನ ಖಾಕಿ ಕಸ್ಟಡಿಗೆ rajath vinay. ಗಂಡನ ಸ್ಥಿತಿ ನೋಡಿ ಕಣ್ಣೀರಿಟ್ಟ ಬುಜ್ಜಿ ಪತ್ನಿ. ನಿನ್ನೆ ರಾತ್ರಿ rajath ಹಾಗೂ ವಿನಯ್ರನ್ನ ಜಡ್ಜ್ ಮನೆಗೆ ಕರ್ಕೊಂಡು ಹೋಗ್ತಿದ್ದಂತೆ ಬುಜ್ಜಿ ಪತ್ನಿ ಅಕ್ಷತಾ ಓಡೋಡಿ ಬಂದಿದ್ರು. ಗಂಡನಿಗೆ ಜಾಮೀನು ಸಿಗುತ್ತಾ ಅನ್ನೋ ಆಸೆ ಕಂಗಳಲ್ಲಿ ಕಾಯ್ತಿದ್ರು. ಆದ್ರೆ ನ್ಯಾಯಾಧೀಶರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಿದ್ದಂತೆ ಕಣ್ಣೀರಿಟ್ರು. ಇಡೀ ರಾತ್ರಿ ಜೈಲಲ್ಲೇ ಕಳೆದ rajath ಹಾಗೂ ವಿನಯ್ ಬೆಳಗಾಗ್ತಿದ್ದಂತೆ ಮತ್ತೆ ಕೋರ್ಟ್ ಕಟಕಟೆಗೆ ಬಂದು ನಿಂತರು. ಆರೋಪಿಗಳ ಪರ ಪ್ರಕಾಶ್ ವಾದ ಮಂಡಿಸಿದ್ರೆ ಎಸ್ಪಿಪಿ ಹರಿಶ್ಚಂದ್ರಗೌಡ ಪ್ರತಿವಾದ ಮಾಡಿದ್ರು. ಹಾಗಾದ್ರೆ ಕೋರ್ಟ್ನಲ್ಲಿ ನಡೆದ ವಾದ ಪ್ರತಿವಾದ ಹೇಗಿತ್ತು ಅಂತ ನೋಡೋದಾದ್ರೆ,
ಅರೆಸ್ಟ್ ಮೆಡಿಕಲ್ ವೆರಿಫಿಕೇಶನ್ ಬಿಟ್ರೆ ಬೇರೆ ದಾಖಲೆ ಇಲ್ಲ. ಎ ಒನ್ ಬಳಸಿದ್ದು ಲಾಂಗ್ ಅಲ್ಲ, ಫೈಬರ್ ಲಾಂಗ್ ಅಂತ ಹೇಳಿ ಕಳಿಸಿದ್ರು. ವಿಚಾರಣೆ ಮಾಡಿ ನೋಟಿಸ್ ಕೊಟ್ಟು ಕಳಿಸಿದ್ದೀವಿ ಅಂತಾರೆ. ಆದ್ರೆ ಯಾವುದೇ ನೋಟಿಸ್ ಕಾಪಿ ಕೊಟ್ಟಿಲ್ಲ. ಆರೋಪಿತರು ಹಾಜರುಪಡಿಸಿದ ಆಯುಧವನ್ನ ಪಿಎಫ್ ಮಾಡಿದ್ದಾರೆ. ಹಾಗಿದ್ರೆ ಯಾವ ಆಧಾರದಲ್ಲಿ ಇವರನ್ನ ಬಿಟ್ಟು ಕಳಿಸಿದ್ರು?
ದೂರು ಬಂದ ಬಳಿಕ ಪೊಲೀಸರು ಆರೋಪಿಗಳ ಮನೆಗೆ ಹೋಗಿದ್ರು. ಆದರೆ ಆರೋಪಿಗಳು ಮನೆಯಲ್ಲಿ ಇರಲಿಲ್ಲ. ಲಾಂಗ್ ತರಲು ಕುಟುಂಬದವರಿಗೆ ತಿಳಿಸಲಾಗಿತ್ತು. ಲಾಂಗ್ ತಂದುಕೊಟ್ಟ ಅಕ್ಷತಾರ ಹೇಳಿಕೆ ದಾಖಲಿಸಲಾಗಿದೆ. ಇಬ್ಬರೂ ಇದೇ ಲಾಂಗ್ ಎಂದಿದ್ರಿಂದ ನೋಟಿಸ್ ನೀಡಿ ಕಳಿಸಲಾಗಿತ್ತು. rajath ಪತ್ನಿ ಅಕ್ಷತಾ ಹೇಳಿಕೆ ಸಹ ದಾಖಲಿಸಲಾಗಿದೆ. ಮರುದಿನ ಪರಿಶೀಲಿಸಿದಾಗ ನಕಲಿ ಲಾಂಗ್ ಅಂತ ಗೊತ್ತಾಯಿತು. ಸಾಕ್ಷಿ ನಾಶ ಮಾಡುವ ಉದ್ದೇಶದಿಂದ ಬೇರೆ ಲಾಂಗ್ ನೀಡಿದ್ದು ಬೆಳಕಿಗೆ. ನಿನ್ನೆ ಆರೋಪಿಗಳೇ ಸಾಕ್ಷಿ ನಾಶವನ್ನ ಒಪ್ಕೊಂಡಿದ್ದಾರೆ. ಹೀಗಾಗಿ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ.
ಆರೋಪಿಗಳು ರಿಯಾಲಿಟಿ ಶೋನಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ವೇಳೆ ಸಾಕಷ್ಟು ವಸ್ತುಗಳನ್ನ ಬಳಕೆ ಮಾಡ್ತಾರೆ. ಇಲ್ಲಿ ಬಳಸೋ ಆಯುಧಗಳು ಥರ್ಮೋಕೋಲ್ ಫೈಬರ್ ಆಗಿರುತ್ತೆ. ಕಬ್ಬಿಣದಿಂದ ಆಯುಧಗಳನ್ನ ಯಾರೂ ಮಾಡುವುದಿಲ್ಲ. ಮೊನ್ನೆ ಕಬ್ಬಿಣ ಅಲ್ಲ ಅಂತ ಹೇಳಿದ್ರು, ಈಗ ಕಬ್ಬಿಣ ಅಂತಿದ್ದಾರೆ. ಇವರು ಮಾಡಿದ್ದು ಕೇವಲ ರೀಲ್ಸ್ ಉದ್ದೇಶಕ್ಕೆ.
ಪೊಲೀಸರನ್ನ ದಾರಿ ತಪ್ಪಿಸೋ ಕೆಲಸ ಮಾಡಿದ್ದಾರೆ. ಒಳ್ಳೆಯವರಾಗಿದ್ದರೆ ನಕಲಿ ಆಯುಧ ಕೊಡುತ್ತಿರಲಿಲ್ಲ. ಸ್ಟುಡಿಯೋದಲ್ಲಿ ಇದು ಪರ್ಮಿಷನ್ ಇದೆ. ಇದು ಜಾಮೀನು ರಹಿತ ಪ್ರಕರಣ. ಇದು ಸಮಾಜದ ವಿರುದ್ಧ ಅಪರಾಧ. ಈಗ ಅಸಲಿ ಲಾಂಗ್ ರಿಕವರಿ ಮಾಡಬೇಕಾಗಿದೆ. ಹೀಗಾಗಿ ಪೊಲೀಸ್ ಕಸ್ಟಡಿಗೆ ನೀಡಬೇಕು.
ಹೀಗೆ ಕೋರ್ಟ್ ಅಂಗಳದಲ್ಲಿ ಹೈ ವೋಲ್ಟೇಜ್ ವಾದ ಪ್ರತಿವಾದ ನಡೆಯಿತು. ಇದನ್ನೆಲ್ಲ ಆಲಿಸಿದ ನ್ಯಾಯಾಧೀಶರು ಇಬ್ಬರೂ ಆರೋಪಿಗಳನ್ನ ಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ ಹೊರಡಿಸಿದ್ರು. ಅಲ್ಲದೆ ಮಾರ್ಚ್ ಇಪ್ಪತ್ತೆಂಟರಂದು ಸಂಜೆ ನಾಲ್ಕು ಗಂಟೆಗೆ ಕೋರ್ಟ್ ಮುಂದೆ ಹಾಜರುಪಡಿಸಲು ಸೂಚನೆ ನೀಡಿದ್ರು.
Rajath ಹಾಗೂ ವಿನಯ್ರನ್ನ ವಶಕ್ಕೆ ಪಡೆದಿರೋ ಪೊಲೀಸರು ಫುಲ್ ಡ್ರಿಲ್ ಶುರು ಮಾಡಿದ್ದಾರೆ. ಮಚ್ಚು ರಿಕವರಿ ಮಾಡುವುದಕ್ಕೆ ಸಕಲ ತಯಾರಿ ನಡೆಸಿದ್ದು, ಮೊಬೈಲ್ ಅನ್ನು ರಿಟ್ರೀವ್ ಮಾಡಲಿದ್ದಾರೆ. ಒಟ್ನಲ್ಲಿ ಮಚ್ಚಿಡ್ಕೊಂಡು ಬಿಲ್ಡಪ್ ಕೊಟ್ಟವರು ಕಂಗಾಲಾಗಿರುವುದಂತೂ ಸುಳ್ಳಲ್ಲ. ಮಂಜುನಾಥ್ ಎನ್ ಜೊತೆ Gangadhar Vagata, crime bureau, news eighteen.